ತುಂಗಭದ್ರಾ ಜಲಾಶಯದ ಗೇಟ್ ನಂಬರ್ ಹತ್ತೊಂಬತ್ತರ ಅವಘಡಕ್ಕೆ ಸಂಬಂಧಪಟ್ಟಂತೆ ಗೇಟ್ ಅಳವಡಿಸುವಂತ ಕಾರ್ಯ ಭರದಿಂದ ಸಾಗಿದೆ. ಇದರ ನಡುವೆ ಗೇಟ್ ಅಳವಡಿಸುವ ಸಂದರ್ಭದಲ್ಲಿ ಯಾವುದೇ ವಿಘ್ನ ಬರಬಾರದು ಅಂತ ರೈತ ಸಂಘಟನೆಗಳು ಗಣಪತಿ ಪೂಜೆ ಸಲ್ಲಿಸಿದ್ದಾರೆ. ನೋಡಿ, ವಿಜಯನಗರದ ರೈತರು ಗೇಟನ್ನು ಆದಷ್ಟು ಬೇಗ ಅಳವಡಿಸಲಿ, ಜಲಾಶಯದಲ್ಲಿ ಅಪಾರ ಪ್ರಮಾಣದ ನೀರಿದೆ, ಅದು ಕೃಷಿ ಚಟುವಟಿಕೆಗೆ ಬೇಕು, ಮುಂದೂ ಕೂಡ ಗೇಟ್ ಅಳವಡಿಸಿದ ನಂತರ ಒಳ್ಳೆ ಮಳೆಯಾಗಲಿ ಮತ್ತು ಯಾವುದೇ ತಾಂತ್ರಿಕ ದೋಷಗಳಿದ್ರೆ ಅದನ್ನ ವಿಘ್ನ ನಿವಾರಕ ಕಡಿಮೆ ಮಾಡಬೇಕು ಅಂತ ಹೇಳಿ ಗಣಪತಿಯ ಮೊರೆ ಹೋಗಿದ್ದಾರೆ. ಸೊ ಒಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ, ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್, ಆ ಗೇಟ್ ನಂಬರ್ ಹತ್ತೊಂಬತ್ತು, ಎಲಿಮೆಂಟ್ ಒನ್ ಟೂ ತ್ರೀ ಫೋರ್ ಅಂತ ಅದನ್ನು ಕೂರಿಸ್ಬೇಕು. ದೊಡ್ಡ ದೊಡ್ಡ ಬಾಕ್ಸ್ ಥರ ಇದೆ, ದೊಡ್ಡ ದೊಡ್ಡ ಕ್ರೇನ್ಗಳ ಮೂಲಕ ಅದನ್ನು ಇಳಿಸಬೇಕು, ನಾಜೂಕಾಗಿ ಇಳಿಸಬೇಕು. ತಾಂತ್ರಿಕವಾಗಿ ಕೆಲವೊಂದಷ್ಟು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಬಗೆಹರಿಸಪ್ಪ ಅಂತ ಹೇಳಿ ರೈತರು ಗಣಪತಿ ಪೂಜೆಯನ್ನ ಸಲ್ಲಿಸಿದ್ದಾರೆ.
ಹೌದಾ? ಆಮೇಲೆ ಎಲ್ಲ ಆಮೇಲೆ ಎಲ್ಲ ಅಧಿಕಾರ ಬರ್ತೈತಿ ಹೋಗುತ್ತೆ. ಯಾವುದೇ ಸಿ ಎಮ್ ಎ ಎಮ್ ನಮಗೆಲ್ಲ ಇಲ್ಲ. ಅವ್ರು ಐದು ವರ್ಷ ಇರೋರು ಹೋಗೋರು. ಹೋಗೋದು. ಹಾಂ, ನಾವು ನಿರಂತರ ನಾವು ಪ್ರತಿ ವರ್ಷ.
ಅನಾಹುತನ ಸರಿ ಮಾಡಪ್ಪ ದೇವ್ರೆ ಅಂತೇಳಿ ವಿಘ್ನೇಶ್ವರನಿಗೆ, ಸರ್ವಜ್ಞ ನಿವಾರಕ ವಿಘ್ನೇಶ್ವರನಿಗೆ ರುದ್ರಾಭಿಷೇಕ ಮತ್ತು ಕ್ಷೀರಾಭಿಷೇಕ ಮಾಡಿ ದೇವರಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೇವೆ. ಇದಕ್ಕೆ ಹತ್ತೊಂಬತ್ತನೇ ಗೇಟ್ ಏನು ಕುಸಿದು ಬೀಳಲಿಕ್ಕೆ ಕಾರಣ ಏನಿದೆ, ಆಂಧ್ರ ಮತ್ತು ಕರ್ನಾಟಕ ಬೋರ್ಡ್ನವರು ಕೂಡಲೇ ಅವ್ರನ್ನ ವಜಾ ಮಾಡ್ಬೇಕು ಅವ್ರನ್ನ. ಆಮೇಲೆ ಪ್ರತಿ ಸಾರಿ ನಾವು ಹೇಳ್ತಾ ಇದ್ದೀವಿ, ಆಂಧ್ರ ಬೋರ್ಡ್ನಲ್ಲಿ ಕರ್ನಾಟಕ, ಆಂಧ್ರ, ತೆಲಂಗಾಣ ಮೂರು ರಾಷ್ಟ್ರದ ಜ- ಆ, ರಾಜ್ಯದವರು ಇರಬಾರ್ದು, ಬೇರೆ ರಾಜ್ಯದವರು ಇರ್ಬೇಕಂತ ಮೊದಲಿಂದ ಇರ್ತಕ್ಕಂಥ ಪ್ರತೀತಿ. ಆದ್ರೆ ಪ್ರತಿ ಸರಿ ಅವ್ರು ಏನ್ ಕೊಡ್ತಾ ಇದ್ದಾರೆ, ಆಂಧ್ರ ಬೋರ್ಡ್ನೇ ಆಂಧ್ರದವ್ರನ್ನೇ ಬೋರ್ಡಿಗೆ ನೇಮಕ ಮಾಡ್ತಾ ಇದ್ದಾರೆ. ಇದು ನೇಮಕ ಮಾಡಬಾರ್ದು. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಅವರಿಬ್ಬರನ್ನೂ ಅಮಾನತು ಮಾಡ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.